ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ಹಣದುಬ್ಬರವನ್ನು ನಿಯಂತ್ರಣ ಮಾಡುವಂತ ಎರಡನೆಯ ಕ್ರಮದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಎರಡನೆಯ ಕ್ರಮ ಯಾವುದು? ರಾಜ್ಯಕೋಶಿ ಕ್ರಮಗಳು. ಹಿಂದಿನ ತರಗತಿಯಲ್ಲಿ ನಾವೇನ್ ಮಾಡಿದ್ವಿ? ಹಣಕಾಸಿನ ಕ್ರಮದ ಬಗ್ಗೆ ಚರ್ಚೆಯನ್ನ ಸಂಪೂರ್ಣವಾಗಿ ಮಾಡಲಾಗಿತ್ತು. ಇವತ್ತಿನ ಈ ಅವಧಿಯಲ್ಲಿ ಈ ಹಣಕಾಸಿನ ಕ್ರಮಗಳನ್ನ ಹೊರತುಪಡಿಸಿ ಕೂಡ ನಾವು ರಾಜ್ಯಕೋಶಿ ಕ್ರಮಗಳನ್ನ ಅನುಸರಿಸುವುದರ ಮೂಲಕ ನಾವೇನ್ ಮಾಡ್ಬೋದು? ಹಣದುಬ್ಬರವನ್ನ ನಿಯಂತ್ರಣವನ್ನ, ಏನು ಹಣಕಾಸಿನ ಕ್ರಮವನ್ನ ಹೊರತುಪಡಿಸಿ ಈ ರಾಜ್ಯಕೋಶಿ ಕ್ರಮಗಳನ್ನ ಅಳವಡಿಸಿಕೊಂಡು ನಾವೇನ್ ಮಾಡ್ಬೋದು? ಹಣದುಬ್ಬರವನ್ನ ನಿಯಂತ್ರಣ ಮಾಡಬಹುದು. ಹೇಗೆ ಅಂತಂದ್ರೆ, ಹಣದುಬ್ಬರವನ್ನ ನಿಯಂತ್ರಣದಲ್ಲಿ ಕೇವಲ ಹಣಕಾಸಿನ ಕ್ರಮಗಳನ್ನು ತೆಗೆದುಕೊಂಡರೆ ಸಾಲದು. ಏನು ಹಣದುಬ್ಬರವನ್ನ ನಿಯಂತ್ರಣ ಮಾಡಲು ಕೇವಲ ಹಣಕಾಸಿನ ಕ್ರಮಗಳನ್ನ ಅಳವಡಿಸಿಕೊಂಡ್ರೆ ಸಾಕಾಗುವುದಿಲ್ಲ. ಈ ಕ್ರಮಗಳಿಗೆ ರಾಜ್ಯಕೋಶಿ ಕ್ರಮಗಳು ಬೆಂಬಲವಾಗಿ ನಿಂತಾಗ ಅವುಗಳು ಪರಿಣಾಮಕಾರಿ ಆಗಿರುತ್ತವೆ. ಏನ ಏನ್ ಹಣಕಾಸಿನ ಕ್ರಮಗಳದಾವಲ್ಲ, ಆ ಹಣಕಾಸಿನ ಕ್ರಮಕ್ಕೆ ಕ್ರಮಗಳಿಗೆ ಈ ರಾಜ್ಯಕೋಶಿ ಕ್ರಮಗಳು ಬೆಂಬಲವಾಗಿ ನಿಂತಾಗ ಅಥವಾ ಸಪೋರ್ಟ್ ಆಗಿ ನಿಂತಾಗ ನಾವೇನ್ ಮಾಡ್ಬೋದು? ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ಸಂಪೂರ್ಣವಾಗಿ ನಿಯಂತ್ರಣವನ್ನ ಮಾಡ್ಬೋದು. ಒಂದಕ್ಕೊಂದು ಸಪೋರ್ಟ್ ಇರ್ತಾವೆ ಇಲ್ಲಿ. ಹೀಗಾಗಿ ಅಂತಹ ಪ್ರಮುಖ ರಾಜ್ಯಕೋಶ ಕ್ರಮಗಳು ಯಾವಂತೇಳಿ ಈ ಗೇಮನ್ನ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಏನು ಈ ಹಣಕಾಸಿನ ಕ್ರಮಕ್ಕೆ ಈ ರಾಜ್ಯಕೋಶಿ ಕ್ರಮಗಳು ಬೆಂಬಲವಾಗಿ ನಿಂತಾಗ ಅಥವಾ ಆಧಾರವಾಗಿ ನಿಂತಾಗ ಈ ರಾಜ್ಯಕೋಶಿ ಕ್ರಮ ಮತ್ತು ಈ ಹಣಕಾಸಿನ ಕ್ರಮ ಇವೆರಡು ಕೂಡ್ಕೊಂಡು ಏನ್ ಮಾಡ್ಬೋದು? ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ಪರಿಣಾಮಕವಾಗಿ ನಿಯಂತ್ರಣವನ್ನ ಮಾಡಬಹುದು. ಏನ ಅಂತಹ ರಾಜ್ಯಕೋಶಿ ಕ್ರಮಗಳಲ್ಲಿ ಒಂದನೇದು ಯಾವುದು? ಅನಾವಶ್ಯಕ ವೆಚ್ಚವನ್ನ ಕಡಿತಗೊಳಿಸುವುದರ ಮೂಲಕ ಹಣದುಬ್ಬರವನ್ನ ಕಂಟ್ರೋಲ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತದೆ. ಏನು ಅನಾವಶ್ಯಕ ವೆಚ್ಚವನ್ನ ಕಡಿಮೆಗೊಳಿಸುವುದು. ಇಲ್ಲಿ ನೋಡ್ರಿ, ಸರ್ಕಾರವು ಹಣದುಬ್ಬರದ ಕಾಲದಲ್ಲಿ ತನ್ನ ಅವಶ್ಯಕ ವೆಚ್ಚಗಳನ್ನ ತನ್ನ ಅನಾವಶ್ಯಕ ವೆಚ್ಚಗಳನ್ನ ಕಡಿತಗೊಳಿಸಲು ಮುಂದಾಗುತ್ತದೆ. ಏನು ಹಣದುಬ್ಬರ ಇದ್ದಂತಹ ಸನ್ನಿವೇಶದಲ್ಲಿ ಅಥವಾ ಆರ್ಥಿಕತೆಯಲ್ಲಿ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಂತಹ ಒಂದು ಸನ್ನಿವೇಶದಲ್ಲಿ ಸರ್ಕಾರ ಏನ್ ಮಾಡ್ತದ? ತನ್ನ ಅನಾವಶ್ಯಕ ವೆಚ್ಚಗಳನ್ನ ಕಡಿತಗೊಳಿಸುವುದರ ಮೂಲಕ ಹಣದುಬ್ಬರವನ್ನ ನಿಯಂತ್ರಣ ಮಾಡ್ತದ. ಯಾಕೆ ಅನಾವಶ್ಯಕ ವೆಚ್ಚವನ್ನು ಕಡಿಮೆ ಮಾಡ್ಬೇಕಂತಂದ್ರ, ಉದಾಹರಣೆಗೆ ಉಚಿತ ಯೋಜನೆಗಳು ಇರ್ತಾವ ನೋಡ್ರಿ. ಉಚಿತ ಯೋಜನೆಗಳು ಇವಕ್ಕೆ ಬಿಕ್ಕಾಬಿಟ್ಟಿಯಾಗಿ ಸರ್ಕಾರ ಏನ್ ಮಾಡ್ತದ? ಅನ ಅನಾವಶ್ಯಕವಾಗಿ ವೆಚ್ಚವನ್ನ ಮಾಡ್ತದ. ಅನಾವಶ್ಯಕವಾಗಿ ಇಂತಹ ಯೋಜನೆಗಳಿಗೆ ವೆಚ್ಚವನ್ನ ಮಾಡುವುದರಿಂದ ಜನರ ಬಳಿ ಹಣಕಾಸಿನ ಪ್ರಮಾಣ ಏನಾಗ್ತದ? ಜನರ ಬಳಿ ಹಣ ಹೆಚ್ಚಳ ಆಗ್ತದ. ಏನು ಸರ್ಕಾರ ಮಾಡುವಂತ ಅನಾವಶ್ಯಕ ವೆಚ್ಚದಿಂದ ಜನಸಾಮಾನ್ಯರ ಹಣಕಾಸಿನ ಪ್ರಮಾಣ ಏನಾಗ್ತದ? ಹೆಚ್ಚಳ ಆಗ್ತದ.
ಜನರ ಬಳಿ ಇರುವಂತಹ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿ ಅವಾಗೆ ಸರಕು ಮತ್ತು ಸೇವೆಗಳನ್ನ ಅಥವಾ ಸರಕು ಮತ್ತು ಸೇವೆಗಳಿಗೆ ಆಗುವಂತ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಆ, ವಸ್ತುವಿನ ಬೆಲೆ ಹೆಚ್ಚಳವಾಗಿ ಹಣದುಬ್ಬರ ಸಂಭವಿಸ್ತದೆ. ಯಾವಾಗಿದು? ಸರ್ಕಾರವು ಮಾಡುವಂತ ಅನಾವಶ್ಯಕ ವೆಚ್ಚ ಹೆಚ್ಚಳ ಆತಂತಂದ್ರ ಜನರ ಬಳಿ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದ. ಬೇಡಿಕೆ ಪ್ರಮಾಣ ಹೆಚ್ಚಳಗೊಂಡಂತೆ ವಸ್ತುವಿನ ಬೆಲೆ ಹೆಚ್ಚಳವಾಗಿ ಹಣದುಬ್ಬರ ಸಂಭವಿಸ್ತದ. ಇದು ಯಾವಾಗ? ಸರ್ಕಾರವು ಮಾಡುವಂತ ಅನಾವಶ್ಯಕ ವೆಚ್ಚದಿಂದ. ಈಗ ಅದೇ ಹಣದುಬ್ಬರವನ್ನ ನಿಯಂತ್ರಣ ಮಾಡಲು ಸರ್ಕಾರ ಏನ್ ಮಾಡ್ತದ? ತಾನು ಮಾಡುವಂತ ಅನಾವಶ್ಯಕ ವೆಚ್ಚವನ್ನ ನಿಯಂತ್ರಣ ಮಾಡ್ತದೆ. ಈ ಅನಾವಶ್ಯಕ ವೆಚ್ಚವನ್ನ ನಿಯಂತ್ರಣ ಮಾಡಿದಾಗ ಜನರ ಹಣಕಾಸಿನ ಪ್ರಮಾಣ ಆಗ್ತದೆ, ಕಡಿಮೆ ಆಗ್ತದೆ. ಆಗಲೇ ಹೆಚ್ಚಳವಾಗಿತ್ತು, ಈಗ ಕಡಿಮೆ ಆಗ್ತದೆ. ಜನಸಾಮಾನ್ಯರ ಬಳಿ ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ ಈ ಸರಕು ಸೇವೆಗಳಿಗೆ ಸಮಗ್ರ ಬೇಡಿಕೆ ಪ್ರಮಾಣ ಕಡಿಮೆಗೊಳ್ಳುತ್ತದೆ. ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗುವುದರಿಂದ ವಸ್ತುವಿನ ಬೆಲೆ ಏನಾಗ್ತಾವು? ಕಡಿಮೆ ಆಗ್ತಾವ. ವಸ್ತುವಿನ ಬೆಲೆ ಕಡಿಮೆ ಆತಂತಂದ್ರ ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರಬಹುದು. ಯಾವಾಗ? ಸರ್ಕಾರವು ಮಾಡುವಂತ ಅನಾವಶ್ಯಕ ವೆಚ್ಚವನ್ನ ಕಡಿಮೆಗೊಳಿಸ್ತಂತಂದ್ರ ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡಬಹುದು. ಇದು ಆ ರಾಜ್ಯಕೋಶಿ ಕ್ರಮದಲ್ಲಿ ಒಂದನೆಯ ವಿಧಾನ. ಯಾವುದು? ಅನಾವಶ್ಯಕ ವೆಚ್ಚದ ಕಡಿತ ಆಗಿದೆ. ನೆಕ್ಸ್ಟ್ ಒನ್, ಎರಡನೆಯ ವಿಧಾನ. ಇಲ್ಲಿ ನೋಡ್ರಿ, ಎರಡನೆಯ ವಿಧಾನ ರಾಜ್ಯಕೋಶಿ ಕ್ರಮಗಳಲ್ಲಿ ಎರಡನೆಯ ವಿಧಾನ ತೆರಿಗೆಯನ್ನ ಹೆಚ್ಚಳವನ್ನ ಮಾಡೋದು. ಏನು? ಸರ್ಕಾರದ ಬಳಿ ಇರುವಂತಹ ಪ್ರಮುಖವಾದಂತಹ ಅಸ್ತ್ರ ಯಾವುದು? ಟ್ಯಾಕ್ಸ್ ಅಂತೇಳಿ. ಈ ಟ್ಯಾಕ್ಸ್ ಪ್ರಮಾಣವನ್ನ ಹೆಚ್ಚಳ ಮಾಡುವುದರ ಮೂಲಕ ಸರ್ಕಾರ ಏನ್ ಮಾಡ್ತದ? ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಅದು ಹೇಗೆ ಎಂಬುದನ್ನ ಚರ್ಚೆ ಮಾಡೋಣ. ಹಣದುಬ್ಬರದ ಕಾಲದಲ್ಲಿ, ಅಂದ್ರೆ ಹಣದುಬ್ಬರ ಇದ್ದಂತ ಸಮಯದಲ್ಲಿ ಸರ್ಕಾರ ವೈಯಕ್ತಿಕ ವರಮಾನದ ತೆರಿಗೆ ಮತ್ತು ಕಂಪನಿ ವರಮಾನ ತೆರಿಗೆಯನ್ನ ಹೆಚ್ಚಿಸಲು ಮುಂದಾಗಬೇಕು. ಏನು? ಹಣದುಬ್ಬರ ಕಾಲದಲ್ಲಿ ಸರ್ಕಾರ ಏನ್ ಮಾಡಬೇಕು? ವೈಯಕ್ತಿಕ ವರಮಾನ ತೆರಿಗೆ ಮತ್ತು ಕಂಪನಿ ವರಮಾನದ ತೆರಿಗೆಯನ್ನ ಹೆಚ್ಚಿಸಲು ಮುಂದಾಗಬೇಕು. ಅಂದ್ರೆ ಅದ್ರ ಮೇಲೆ ಏನಾಗ್ಬೇಕು? ಟ್ಯಾಕ್ಸ್ ಹಾಕುವಂತ ಪ್ರಮಾಣವನ್ನು ಹೆಚ್ಚಳವನ್ನ ಮಾಡ್ಕೋಬೇಕು. ಅದ್ರ ಮೇಲೆ ನಾವೇನಾದ್ರು ಟ್ಯಾಕ್ಸ್ ಅನ್ನ ಹೆಚ್ಚಳ ಹಾಕಿದ್ರೆ ಇದ್ರ ಏನಾಗ್ತದ? ಅದರ ತೆರಿಗೆ ದರವು ತುಂಬಾ ಹೆಚ್ಚು, ಅತಿ ಜಾಸ್ತಿನೇ ಇರಬಾರ್ದು, ಒಂದು ಮೀಡಿಯಂ ಆಗಿ ಹೆಚ್ಚಳ ಮಾಡಿ ಮಾಡಿವಂತಂದ್ರ ಜನಸಾಮಾನ್ಯರ ಬಳಿ, ಜನರ ಬಳಿ ಇರುವಂತಹ ಹಣಕಾಸು ಎಲ್ಲಿಗೆ ವರ್ಗಾವಣೆ ಆಗ್ತದೆ? ಸರ್ಕಾರಕ್ಕೆ ವರ್ಗಾವಣೆ ಆಗ್ತದೆ. ಏನು? ಟ್ಯಾಕ್ಸ್ ಪ್ರಮಾಣವನ್ನ ಹೆಚ್ಚಳ ಮಾಡಿದ್ರ ಜನಸಾಮಾನ್ಯರ ಬಳಿ ಇರುವಂತಹ ಆದಾಯ ವಾಪಸ್ ಎಲ್ಲಿಗೆ ಹೋಗ್ತದೆ? ಸರ್ಕಾರದ ಬಳಿ ಹೋದಾಗ ನಮ್ಮ ಬಳಿ ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆತಂದ್ರ ವಾಪಸ್ ಏನಾಗ್ತದ? ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ಯಾಕಂದ್ರ ಬಂದಂತ ಆದಾಯದಲ್ಲಿ ಎಲ್ಲಾ ಆದಾಯವನ್ನು ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿವಂತಂದ್ರ ಸರಕು ಮತ್ತು ಸೇವೆಗಳನ್ನ ಕೊಂಡುಕೊಳ್ಳಲು ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ಯಾಕ? ಟ್ಯಾಕ್ಸಿನ ಪ್ರಮಾಣ ಹೆಚ್ಚಳವಾಗಿದೆ.
ಟ್ಯಾಕ್ಸಿನ ಪ್ರಮಾಣ ಹೆಚ್ಚಳವಾಗಿ ನಮಗೆ ನಮ್ಮ ಬಳಿ ಇರುವಂತಹ ಖರ್ಚು ಮಾಡಲು ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆದಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆಗೊಂಡು ಬೆಲೆ ಕೂಡ ಏನಾಗ್ತದೆ? ಕಡಿಮೆ ಆಗ್ತದೆ. ಹೀಗಾಗಿ ರಾಜ್ಯಕೋಶಿ ಕ್ರಮದಲ್ಲಿ ಎರಡನೇ ವಿಧಾನ ಯಾವುದು? ತೆರಿಗೆಯನ್ನ ಹೆಚ್ಚಳವನ್ನ ಮಾಡುವುದು. ಈ ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡುವುದರ ಮೂಲಕ ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನು ಏನ್ ಮಾಡ್ಬೋದು? ಸುಲಭವಾಗಿ ನಿಯಂತ್ರಣವನ್ನ ಮಾಡಬಹುದು. ಇದು ಎರಡನೆಯ ಕ್ರಮ ಆಗಿದೆ. ಇನ್ನು ಮೂರನೇ ಕ್ರಮ ಯಾವುದು? ಸಾರ್ವಜನಿಕ ಸಾಲ. ಈ ಸಾರ್ವಜನಿಕ ಸಾಲವನ್ನ ಎತ್ತುವುದರ ಮೂಲಕ ಕೇಂದ್ರ ಬ್ಯಾಂಕ್ ಸರ್ಕಾರ ಏನ್ ಮಾಡ್ತದ? ಹ್ಮ್ ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಇಲ್ಲಿ ನೋಡ್ರಿ, ಬೆಲೆ ಏರಿಕೆ ಅಥವಾ ಹಣದುಬ್ಬರ ಸಂಭವಿಸುತ್ತಿದ್ದ ಕಾಲದಲ್ಲಿ ಏನು ಈ ಹಣದುಬ್ಬರ ಅಥವಾ ಬೆಲೆ ಏರಿಕೆ ಸಂಭವಿಸುತ್ತಿದ್ದ ಕಾಲದಲ್ಲಿ ಸರ್ಕಾರ ಹಳೆಯ ಸಾರ್ವಜನಿಕ ಸಾಲಗಳನ್ನ ಮರುಪಾವತಿ ಮಾಡುವುದನ್ನ ನಿಲ್ಲಿಸಬೇಕು. ಏನು ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರ ಪ್ರಮಾಣ ಹೆಚ್ಚಳವಾಗಿದ್ದಾಗ ಅಥವಾ ಬೆಲೆ ಏರಿಕೆ ಪ್ರಮಾಣ ಸಂಭವಿಸುತ್ತಿದ್ದಾಗ ಸರ್ಕಾರವು ಪಡೆದುಕೊಂಡಿರುವಂತಹ ಹಳೆಯ ಸಾರ್ವಜನಿಕ ಸಾಲಗಳನ್ನ ಮರುಪಾವತಿ ಮಾಡಬಾರ್ದು. ಒಂದು ವೇಳೆ ಏನಾದ್ರು ಮರುಪಾವತಿ ಮಾಡಿದ್ರ ಮತ್ತೆ ಆರ್ಥಿಕತೆಯಲ್ಲಿರುವಂತಹ ಹಣಕಾಸಿನ ಪ್ರಮಾಣ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಒಂದು ಉದಾಹರಣೆ ಕೊಟ್ಟ ನೋಡಿ ಹೆಂಗಂತೇಳಿ. ಉದಾಹರಣೆ, ಹಳೆಯ ಸಾಲ ಒಂದ್ ಹತ್ತು ಸಾವಿರ ಕೋಟಿ ಐತಿ. ಸರ್ಕಾರ ಎಷ್ಟು ಸಾಲ ಮಾಡಿದೆ? ಹತ್ತು ಸಾವಿರ ಕೋಟಿ ಸಾಲವನ್ನ ಮಾಡಿದೆ. ಆರ್ಥಿಕತೆಯಲ್ಲಿ ಆಲ್ರೆಡಿ ಐದ್ ಸಾವಿರ ಕೋಟಿ ಹಣ ಚಲಾವಣೆ ಒಳಗೈತಿ. ಸಾಲ ಮಾಡಿದೆ ಎಷ್ಟು? ಹತ್ತು ಸಾವಿರ ಕೋಟಿ ಹಣವನ್ನ ಸರ್ಕಾರ ಸಾಲ ಮಾಡಿದೆ. ಆರ್ಥಿಕತೆಯಲ್ಲಿ ಚಲಾವಣೆಯಲ್ಲಿರುವಂತಹ ಹಣ ಎಷ್ಟು? ಐದು ಸಾವಿರ ಕೋಟಿ ಚಲಾವಣೆ ಒಳಗಿದೆ. ಈಗ ಬೆಲೆ ಏರಿಕೆ ಅಥವಾ ಹಣದುಬ್ಬರ ಇದ್ದಂತ ಸಮಯದಲ್ಲಿ ನಾವೇನ್ ಮಾಡಬಾರ್ದು? ಸರ್ಕಾರವು ಪಡೆದುಕೊಂಡಿರುವಂತಹ ಹಳೆಯ ಸಾರ್ವಜನಿಕ ಸಾಲವನ್ನ ಮರುಪಾವತಿ ಮಾಡಬಾರ್ದು. ಒಂದು ವೇಳೆ ಮರುಪಾವತಿ ಮಾಡಿದ್ರ, ಸಾಲವನ್ನು ವಾಪಸ್ ಕೊಟ್ವಿ ಅಂತಂದ್ರೆ ಇಲ್ಲಿ ಹದಿನೈದು ಸಾವಿರ ಕೋಟಿ ಚಲಾವಣೆಗೆ ಬರ್ತದೆ. ಅವಾಗ ಮತ್ತೆ ಆ ಹಣದುಬ್ಬರ ಏನಾಗ್ತದ? ಗಗನಕ್ಕೆ ಏರುವಂತ ಸನ್ನಿವೇಶ ಬರ್ತದೆ. ಅದಕ್ಕಾಗಿ ಈ ಬೆಲೆ ಏರಿಕೆ ಇದ್ದಂತ ಸಮಯದಲ್ಲಿ ಸರ್ಕಾರವು ಪಡೆದುಕೊಂಡಿರುವಂತ ಸಾಲವನ್ನ ಮರುಪಾವತಿ ಮಾಡುವುದನ್ನ ನಿಲ್ಲಿಸಬೇಕು. ಮರುಪಾವತಿ ಮಾಡುವುದನ್ನ ನಿಲ್ಲಿಸಿದ್ರಂತಂದ್ರ ಆರ್ಥಿಕತೆಯಲ್ಲಿ ಚಲಾವಣೆಯಲ್ಲಿರುವಂತಹ ಹಣ ಎಷ್ಟು ಕೇವಲ ಕೇವಲ ಎಷ್ಟಾಗ್ತದೆ? ಐದ್ ಸಾವಿರ ಕೋಟಿ ಆಗ್ತದೆ. ಹೀಗಾಗಿ ಅಲ್ಲಿ ಸ್ವಲ್ಪ ಮಟ್ಟಿಗೆ ಏನ್ ಮಾಡ್ಬೋದು ನಾವು? ಹಣದುಬ್ಬರವನ್ನ ಕಂಟ್ರೋಲ್ ನ ಮಾಡ್ಬೋದು. ನೀ ಏನಾದ್ರೂ ಮರುಪಾವತಿ ಮಾಡಿದ್ರೆ ಮತ್ತೆ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿ ಹಣದುಬ್ಬರ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಇದು ಒಂದನೇ ವಿಧಾನ. ಇದಕ್ಕೂ ಬಗ್ಲಿಕ್ಕಂತಂದ್ರ ಸರ್ಕಾರ ಏನ್ ಮಾಡ್ಬೇಕು? ಹೊಸ ಹೊಸ ಸಾಲಗಳನ್ನ ಮತ್ತೆ ಏನ್ ಮಾಡ್ಬೇಕು? ಎತ್ತಬೇಕಾಗ್ತದೆ. ಒಂದು ಹಳೆಯ ಸಾಲವನ್ನ ಮರು ಮರುಪಾವತಿ ಮಾಡುವಂತಿಲ್ಲ. ಇನ್ನು ಅದಕ್ಕೆ ನಾವು ಹಣದುಬ್ಬರ ಕಂಟ್ರೋಲ್ ಆಗ್ಲಿಕ್ಕಂತಂದ್ರ ಸರ್ಕಾರ ಏನ್ ಮಾಡ್ತದ? ಮತ್ತೆ ಹೊಸ ಹೊಸ ಸಾಲಗಳನ್ನ ಸಾರ್ವಜನಿಕರ ಮೂಲಕ ಎತ್ತುವುದರ ಮೂಲಕ ಇದರಿಂದಾಗಿ ಜನರ ಬಳಿ ಇರುವಂತ ಬಳಿ ಇರುವಂತ ಹಣದ ಪೂರೈಕೆ ಕಡಿಮೆಗೊಳ್ಳುತ್ತದೆ. ಒಂದು, ಹಳೆ ಸಾಲವನ್ನ ಮರುಪಾವತಿ ಮಾಡುವಂತಿಲ್ಲ. ಇನ್ನೊಂದೇನು, ಸಾರ್ವಜನಿಕರ ಬಳಿ ಇರುವಂತಹ ಹಣಕಾಸನ್ನ ಹೊಸದಾಗಿ ಏನ್ ಮಾಡಬೇಕು, ಸರ್ಕಾರ ಸಾಲವನ್ನು ಎತ್ತುವ ಎತ್ತುವುದರ ಮೂಲಕ ಜನರ ಬಳಿ ಇರುವಂತಹ ಹಣಕಾಸಿನ ಪ್ರಮಾಣವನ್ನ ಕಡಿಮೆಗೊಳಿಸಿ, ಜನರ ಬಳಿ ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆತಂದ್ರ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆತಂತಂದ್ರ ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ನಾವೇನ್ ಮಾಡ್ಬೋದು, ಸುಲಭವಾಗಿ ನಿಯಂತ್ರಣವನ್ನ ಮಾಡಬಹುದು. ಇದು ನಿಯಂತ್ರಿಸುವಂತ ರಾಜ್ಯಕೋಶಿ ಕ್ರಮಗಳಲ್ಲಿ ಮೂರನೆಯ ಕ್ರಮ ಯಾವುದು? ಸಾರ್ವಜನಿಕ ಸಾಲವನ್ನ ಎತ್ತುವುದು. ನೆಕ್ಸ್ಟ್ ಒನ್, ನಾಲ್ಕನೆಯ ಕ್ರಮ, ರಾಜ್ಯಕೋಶಿ ಕ್ರಮಗಳಲ್ಲಿ ನಾಲ್ಕನೆಯ ಕ್ರಮ ಉಳಿತಾಯದಲ್ಲಿ ಹೆಚ್ಚಳ. ಏನು, ಹಣದುಬ್ಬರ ಇದ್ದಂತ ಸನ್ನಿವೇಶದಲ್ಲಿ ನಾವೇನ್ ಮಾಡ್ಬೇಕು, ಉಳಿತಾಯದ ಪ್ರಮಾಣವನ್ನು ಹೆಚ್ಚಿಸುವುದರ ಮೂಲಕ ಆ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡಬಹುದು. ಹೇಗೆ ಎಂಬುದನ್ನ ಚರ್ಚೆ ಮಾಡೋಣ. ಇಲ್ಲಿ ನೋಡಿ, ಹಣದುಬ್ಬರ ಕಾಲದಲ್ಲಿ ಜನರ ಉಳಿತಾಯದ ಪ್ರವೃತ್ತಿಯನ್ನ ಹೆಚ್ಚಿಸಲು ಸರ್ಕಾರ ಏನ್ ಮಾಡಬೇಕು, ಕ್ರಮವನ್ನ ಕೈಗೊಳ್ಳಬೇಕು. ಯಾಕಂತಂದ್ರ ಇದರಿಂದಾಗಿ ಜನರ ವಿನಿಯೋಗಕ್ಕೆ ಲಭ್ಯವಿರುವಂತಹ ಆದಾಯ ಕಡಿಮೆಗೊಂಡು ಬೇಡಿಕೆ ಪ್ರಮಾಣ ಆಗ್ತದೆ, ಕಡಿಮೆ ಬರ್ತದೆ. ನಿಮಗೆ ಗೊತ್ತಾಗ್ಲಿಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ಉದಾಹರಣೆ ಉದಾಹರಣೆ ಒಬ್ಬ ವ್ಯಕ್ತಿಯ ಆದಾಯ ಹತ್ತು ಸಾವಿರ ರೂಪಾಯಿ ಆದಾಯ ಅದ. ಆದಾಯ ಎಷ್ಟೈತಿ? ಹತ್ತು ಸಾವಿರ ಐತಿ. ಆ ಹತ್ತು ಸಾವಿರ ರೂಪಾಯಿ ಇದ್ದಂತ ಆದಾಯ ವ್ಯಕ್ತಿಯ ಉಳಿತಾಯದ ಮಟ್ಟವನ್ನ ಹೆಚ್ಚಿಸಬೇಕು. ಆ ವ್ಯಕ್ತಿ ಏನಾದ್ರೂ ಒಂದು ಸಾವಿರ ರೂಪಾಯಿ ಹಣವನ್ನ ಉಳಿತಾಯ ಮಾಡಿದ್ರೆ ಒಂಬತ್ತು ಸಾವಿರ ರೂಪಾಯಿ ನೋಟು ಚಲಾವಣೆಗೆ ಬರ್ತದೆ. ಎರಡು ಸಾವಿರ ರೂಪಾಯಿ ನೋಟನ್ನ ಹಣವನ್ನ ಉಳಿತಾಯ ಮಾಡಿದ್ರೆ ಇಲ್ಲಿ ಎಂಟು ಸಾವಿರ ರೂಪಾಯಿ ಹಣ ಏನಾಗ್ತದೆ, ಚಲಾವಣೆಗೆ ಬರ್ತದೆ. ಉಳಿತಾಯ ಪ್ರಮಾಣ ನಾಲ್ಕು ಸಾವಿರ ಹೆಚ್ಚಿಗೆ ಮಾಡಿದ ಅಂತಂದ್ರ ಇಲ್ಲಿ ಆರು ಸಾವಿರ ರೂಪಾಯಿ ಉಳಿತದ. ಇಲ್ಲಿ ಎಂಟು ಸಾವಿರ ರೂಪಾಯಿ ಉಳಿತಾಯ ಮಾಡಿದ್ರೆ ಇಲ್ಲಿ ಎರಡು ಸಾವಿರ ರೂಪಾಯಿ ಖರ್ಚಿಗೆ ಉಳಿತದ. ನೋಡ್ರಿ, ಉಳಿತಾಯದ ಪ್ರಮಾಣವನ್ನು ನಿರಂತರವಾಗಿ ಹೆಚ್ಚಳ ಮಾಡಿದಾಗ ಆರ್ಥಿಕತೆಯಲ್ಲಿರುವಂತ ಹಣಕಾಸಿನ ಪ್ರಮಾಣ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಬರ್ತದೆ. ನೋಡಿ, ನೀ ಎಂಟು ಸಾವಿರ ರೂಪಾಯಿ ಉಳಿತಾಯ ಮಾಡಿ ಎರಡು ಸಾವಿರ ರೂಪಾಯಿ ನೀ ಖರ್ಚು ಮಾಡಕ್ ನೀ ಮನಸ್ಸು ಮಾಡಿದ ಅಂತಂದ್ರ ಆವಾಗ ನೀನು ಆ ಖರ್ಚು ಮಾಡಲು ಲಭ್ಯವಿರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ಯಾಕಂದ್ರೆ ಎಂಟು ಸಾವಿರ ರೂಪಾಯಿ ಸೇವಿಂಗ್ ಮಾಡಿ, ನೀ ಎಂಟು ಸಾವಿರ ರೂಪಾಯಿ ಸೇವಿಂಗ್ ಮಾಡಿ ಆ ಖರ್ಚಿಗಾಗಿ ನೀ ಎರಡ್ ಸಾವಿರ ರೂಪಾಯಿ ಇಟ್ಕೊಂಡಾಗ ನೀ ಏನ್ ಮಾಡ್ಬೋದು, ಕಡಿಮೆ ಗುಣಮಟ್ಟದ ವಸ್ತುಗಳನ್ನ ಮಾತ್ರ ನೀ ಖರೀದಿ ಮಾಡಿ. ಯಾಕಂದ್ರೆ ನಿನ್ನ ಬಳಿ ಇರುವಂತಹ ಹಣಕಾಸು ಏನೈತಿ, ಕಡಿಮೆ. ನಿನ್ನ ಬಳಿ ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಇದ್ದಾಗ ಆಟೋಮೆಟಿಕ್ ಆಗಿ ಸಾಮಾನ್ಯವಾಗಿ ಕಡಿಮೆಗೊಂಡಂತ ಬೇಡಿಕೆ ಕುಗ್ಗುತ್ತದೆ. ಯಾಕಂದ್ರೆ ನಿನ್ನ ಬಳಿ ಹಣಕಾಸಿನ ಪ್ರಮಾಣ ಕಡಿಮೆ ಇದ್ದಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಏನಾಗ್ತದೆ, ಕಡಿಮೆ ಆಗುವಂತ ಸಂಭವ ಇರ್ತದೆ. ಆ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆಗೊಳ್ಳುವುದರ ಮೂಲಕ ಅವುಗಳ ಬೆಲೆ ಕೂಡ ಏನಾಗ್ತಾವು, ಕಡಿಮೆ ಆಗ್ತಾವ. ಎದರ ಮೂಲಕ ಇದು? ಜನರ ಉಳಿತಾಯದ ಪ್ರಮಾಣವನ್ನ ಹೆಚ್ಚಳವನ್ನ ಮಾಡುವುದರ ಮೂಲಕ ಆರ್ಥಿಕತೆಯಲ್ಲಿರುವಂತ ಹಣದುಬ್ಬರವನ್ನು ಏನ್ ಮಾಡ್ಬೋದು, ನಿಯಂತ್ರಣವನ್ನ ಮಾಡಬಹುದು. ಓಕೆನಾ? ಈ ರೀತಿ ಕೂಡ ನಾವು ಏನ್ ಮಾಡ್ಬೋದು, ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ಕಂಟ್ರೋಲ್ ಅನ್ನ ಮಾಡಬಹುದು. ಇದರ ಮೂಲಕ ಉಳಿತಾಯವನ್ನ ಹೆಚ್ಚಳವನ್ನ ಮಾಡುವುದರ ಮೂಲಕ.
ಇನ್ನು ಐದನೇ ಕ್ರಮ ಯಾವುದು? ಐದನೆಯ ಕ್ರಮ ಹೆಚ್ಚುವರಿ ಮುಂಗಡ ಪತ್ರವನ್ನ ಮಂಡಿಸುವುದು. ಆರ್ಥಿಕತೆಯಲ್ಲಿರುವಂತ ಹೆಚ್ಚುವರಿ ಮುಂಗಡ ಪತ್ರವನ್ನ ಮಂಡಿಸುವುದು. ಹೆಚ್ಚುವರಿ ಮುಂಗಡ ಪತ್ರ ಅಂತಂದ್ರೆ ಈ ಅವಧಿಯಲ್ಲಿ ಸರ್ಕಾರ ಕೊರತೆ ಹಣಕಾಸು ಪದ್ಧತಿಯನ್ನ ಅನುಸರಿಸುವುದನ್ನ ಕೈಬಿಟ್ಟು ಹೆಚ್ಚುವರಿ ಮುಂಗಡ ಪತ್ರವನ್ನ ಮಂಡಿಸುವುದು ಸೂಕ್ತವೆನಿಸ್ತದ. ಸರ್ಕಾರ ಏನ್ ಕೈ ಬಿಡಬೇಕು? ಕೊರತೆ ಹಣಕಾಸು ಪದ್ಧತಿಯನ್ನ ಕೈಬಿಟ್ಟು ಹೆಚ್ಚುವರಿ ಮುಂಗಡ ಪತ್ರವನ್ನ ಮಂಡಿಸುವಂತ ಕೆಲಸವನ್ನ ಮಾಡ್ಕೋಬೇಕು. ಇಲ್ಲಿ ಕೊರತೆ ಹಣಕಾಸು ಅಂತಂದ್ರೆ ಆದಾಯ ಕಡಿಮೆ ಇದ್ದು ಕಡಿಮೆ ವೆಚ್ಚ ಏನಿರುತ್ತೆ ಹೆಚ್ಚಳವಾಗಿರ್ತದೆ. ಆದಾಯ ಕಡಿಮೆ, ವೆಚ್ಚ ಹೆಚ್ಚಳ, ಇದು ಕೊರತೆ ಮುಂಗಡ ಪತ್ರ. ಏನು ಆ, ಸರ್ಕಾರದ ಬಳಿ ಆದಾಯ ಕಡಿಮೆ ಇದ್ದು ಕೂಡ ಸರ್ಕಾರ ಏನ್ ಮಾಡ್ತದೆ, ಅಧಿಕ ಪ್ರಮಾಣದಲ್ಲಿ ವೆಚ್ಚವನ್ನ ಮಾಡುವುದರ ಮೂಲಕ ಅದು ಕೊರತೆ ಹಣಕಾಸು ಪದ್ಧತಿ ಅಂತ ಕರಿತೇವೆ ನಾವು. ಆದಾಯ ಕಡಿಮೆ ಇದ್ದು ಅಧಿಕ ಪ್ರಮಾಣದ ಹಣವನ್ನ ವೆಚ್ಚ ಮಾಡುವ ಮಾಡುವಂತ ಪದ್ಧತಿ ಸರ್ಕಾರ ಏನಾದ್ರು ಕೈಗೊಂಡ್ರ ಅಧಿಕ ವೆಚ್ಚದಿಂದ ಆರ್ಥಿಕತೆಯಲ್ಲಿ ಏನಾಗ್ತದೆ, ಚಲಾವಣೆಯಲ್ಲಿರುವಂತಹ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿ ಹಣದುಬ್ಬರ ಮತ್ತೆ ಏನಾಗ್ತದೆ, ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಹೀಗಾಗಿ ಸರ್ಕಾರ ಏನ್ ಮಾಡ್ಬೇಕಂತಂದ್ರ ಈ ಹಣದುಬ್ಬರ ಇದ್ದಂತ ಸಮಯದಲ್ಲಿ ಈ ಕೊರತೆ ಹಣಕಾಸು ಪದ್ಧತಿಯನ್ನ ಕೈ ಬಿಡಬೇಕು. ಸರ್ಕಾರ ಈ ಕೊರತೆ ಹಣಕಾಸು ಪದ್ಧತಿಯನ್ನ ಕೈ ಮುಡುವ ಕೈ ಬಿಡುವುದರ ಮೂಲಕ ವೆಚ್ಚ ಮಾಡುವಂತ ಪ್ರಮಾಣ ಕಡಿಮೆ ಆಗ್ತದೆ. ಈ ವೆಚ್ಚ ಮಾಡುವಂತ ಪ್ರಮಾಣ ಕಡಿಮೆ ಆದಾಗ ಆಟೋಮೆಟಿಕ್ ಆಗಿ ನಾವ್ ಏನ್ ಮಾಡ್ಬೋದು, ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ಬೋದು. ಅದಕ್ಕಾಗಿ ಈ ಕೊರತೆ ಹಣಕಾಸನ್ನ ಕೈಬಿಟ್ಟು ಸರ್ಕಾರ ಏನ್ ಮಾಡ್ಬೇಕು, ಈ ಹೆಚ್ಚುವರಿ ಮುಂಗಡ ಪತ್ರವನ್ನ ಮಂಡಿಸುವಂತ ಕೆಲಸವನ್ನ ಮಾಡ್ಕೋಬೇಕು. ಹೆಚ್ಚುವರಿ ಮುಂಗಡ ಪತ್ರ ಅಂತಂದ್ರ ಇಲ್ಲಿ ಲಭ್ಯವಿರುವಂತ ಆದಾಯ ಹೆಚ್ಚಳವಾಗಿರ್ತದ, ಅದರ ವೆಚ್ಚ ಏನಿರುತ್ತೆ ಕಡಿಮೆ ಇರುತ್ತೆ. ನೋಡಿ, ಆದಾಯ ಹೆಚ್ಚಿಗೆ ಐತಿ, ವೆಚ್ಚದ ಪ್ರಮಾಣ ಕಡಿಮೆ ಐತಿ. ಹಿಂಗ ಆದಾಯ ಹೆಚ್ಚಳವಾಗಿದ್ದು ವೆಚ್ಚ ಮಾಡುವಂತ ಪ್ರಮಾಣ ಕಡಿಮೆ ಆತಂದ್ರ ಆರ್ಥಿಕತೆಯಲ್ಲಿ ಚಲಾವಣೆಯಲ್ಲಿರುವಂತಹ ಹಣಕಾಸು ಏನಾಗ್ತದೆ, ಕಡಿಮೆ ಆಗುವಂತ ಸಂಭವ ಇರ್ತದೆ. ಈಗ ಆದಾಯ ಹೆಚ್ಚಿಗೆ ಇದ್ದು ಮಾಡುವಂತ ವೆಚ್ಚ ಕಡಿಮೆ ಆತಂದ್ರ ಚಲಾವಣೆಯಲ್ಲಿರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆಯಾಗಿ ಬೇಡಿಕೆ ಪ್ರಮಾಣ ಕಡಿಮೆ ಆತಂತಂದ್ರ ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ಏನ್ ಮಾಡ್ಬೋದು ನಾವು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಅಥವಾ ಹತೋ ಹತೋಟಿಗೆ ತರುವಂತ ಕೆಲಸವನ್ನ ಮಾಡ್ಬೋದು. ಏನ ಇಷ್ಟು ವಿದ್ಯಾರ್ಥಿಗಳೇ, ಆ ರಾಜ್ಯಕೋಶಿ ಕ್ರಮಗಳಲ್ಲಿ ಐದು ಕ್ರಮವನ್ನ ಬಳಸಿಕೊಂಡು ನಾವೇನ್ ಮಾಡ್ಬೋದು, ಈ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ಬೋದು. ಓಕೆನಾ? ಮುಂದಿನ ಅವಧಿಯೊಳಗ ನಾವು ಏನ್ ಮಾಡೋಣ, ಇನ್ನೂ ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲವೊಂದು ಕ್ರಮಗಳದಾವು. ಆ ಕ್ರಮಗಳ ಬಗ್ಗೆ ಮುಂದಿನ ಅವಧಿಯಲ್ಲಿ ಮುಂದಿನ ಮುಂದಿನ ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಓಕೆನಾ? Thank you, ನಮಸ್ಕಾರ.